ಅವ್ರ ಪಿಕ್ಚರ್ ನೋಡ್ಬೇಕಾದ್ರೆ ಹಿಡ್ಕೊಂಡು ಹಿಡ್ಕೊಂಡು ಹೋಗೋನು. ಅಷ್ಟು ಕ್ರೇಜ್ ನನಗೆ ಟೈಗರ್ ಪ್ರಭಾಕರ್. ಯಾಕಂದ್ರೆ because of ಅವರು ಪೊಲೀಸ್ ಇನ್ಸ್ಪೆಕ್ಟರ್ ರೋಲ್ ಮಾಡ್ತಿದ್ರು ಅಂತ. ಇತ್ತೀಚೆಗೆ ಹತ್ತು ದಿನದಿಂದ ನನಗೊಂದು ರೋಲ್ ಸಿಕ್ತು, ಕೆಂಡ ಸಂಪಿಗೆ ಅಂತ. ಏನ್ ರೋಲ್ ಸರ್? ಏನ್ ನೀವು ಇನ್ಸ್ಪೆಕ್ಟ್ರು ಎಸ್ ಆಗಿರ್ತೀರಾ, ಹಂಗೆ ಹಿಂಗೆ ನಿಮಗೆಲ್ಲ ಇದು ಕೊಡ್ತೀವಿ, ಯೂನಿಫಾರ್ಮ್ ಕೊಡ್ತೀವಿ ಅಂದರು. ನಾನು ಖುಷಿಯಾಗೋಗ್ಬಿಟ್ಟೆ. ಖುಷಿಯಾಗಿ ಶೂಟಿಂಗ್ ಸ್ಪಾಟಿಗೆ ಹೋದೆ. ಯೂನಿಫಾರ್ಮ್ ಕೊಟ್ಟರು. ಏನು ನೋಡಬೇಕು, ರೀಲ್ಸ್ ಮೇಲೆ ರೀಲು, ಫೋಟೋ ಮೇಲೆ ಫೋಟೋ, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಇರೋ ಬರೋ ಕಡೆ ಎಲ್ಲ ಹಾಕ್ದೆ. ಇರೋ ನಮ್ಮ ಊರಿಗೆಲ್ಲ ಗೊತ್ತಾಗ್ಬಿಡ್ತು, ಓ ಏನೇ ಏನೋ ಸೀರಿಯಲ್ ಮಾಡ್ತಿದ್ದಾನೆ, ಏನೋ ಮಾಡ್ತಿದ್ದಾನೆ ಅಂತ. ಇಷ್ಟಾದ್ಮೇಲೆ ನಂದೇನು ನಂದೇವ ಬರುತ್ತೆ, ಟೆಲಿಕಾಸ್ಟ್ ಯಾವಾಗ ಆಗುತ್ತೆ, ಕುತೂಹಲ, ನಂದೇವ ಬರುತ್ತೆ, ನಂದೇವ ಬರುತ್ತೆ. ಸೀರಿಯಲ್ ನೋಡಕ್ ಶುರು ಮಾಡ್ಬಿಟ್ಟೆ. ಅವ್ರು ಮುಗಿಸ್ತಾನೇ ಇಲ್ಲ ಗುರು ಸೀನು, ಎಳಿತಾ ಇದ್ದಾರೆ, ಎಳಿತಾರೆ, ಎಳೆದ್ರು ಎಳೆದ್ರು ಎಳೆದ್ರು, ಕೊನೆ ಗೊತ್ತಾಯ್ತು ನಂದು ಸೀನು ನಾಳೆ ಬರುತ್ತೆ. ಸೊ ಪೋಸ್ಟ್ ಪೋಸ್ಟ್ ಸ್ಟೋರಿ ಹಾಕಿದೆ, ಇದು ಹಾಕಿದೆ, ಎಲ್ಲ ಕಡೆ ಹಾಕಿದೆ. ನಮ್ಮ ಅಕ್ಕಗೆ ಹೇಳಿದ್ಯಾ, ನಮ್ಮಕ್ಕ ಇರೋಬರೋ ಓಣೆಗೆಲ್ಲ ಹೇಳಿದ್ಲು. ನಮ್ಮಕ್ಕ ಫೋನ್ ಮಾಡಿದ್ಲು, ಮಂಗ್ಯ ಸಣ್ಣ ಪುಟ್ಟ ಎಲ್ಲ ಪಾತ್ರ ಮಾಡ್ಬೇಡ, ನಾನೆಲ್ಲ ಊರಾಗ ಬಂಬಡ ಹೊಡ್ದಿನಿ, ದೊಡ್ಡದಿದ್ರೆ ಆಟಿ ಹಾಕಂದ್ಲು. ಏ ನಾ ಭಾಳ್ ಮಾಡೀನಿ, ಎಕ್ಸ್ಪ್ರೆಷನ್ ಎಲ್ಲ ಕೊಟ್ಟಿನಿ ಅಂತ ಹೇಳ್ಬಿಟ್ಟೆ. ಬಂತು ಸೀರಿಯಲ್ ಸ್ಟಾರ್ಟ್ ಆಯ್ತು. ಕೆಂಡ ಸಂಪಿಗೆ ಆರೂವರೆಗೆ ಪೊಲೀಸ್, ನಾನು ನಿಂತಿದ್ದೀನಿ ರೈಟ್ ಸೈಡು. ಏ ಭಾಳ ಖುಷಿ ಆಯ್ತು. ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ನನಗೆ ನಾನೇ ಗುರ್ತು ಸಿಗವಲ್ಲ ಅಲ್ಲಿ. ಯಾಕಂದ್ರೆ ಕಲರ್ಸ್ ಕನ್ನಡ ಲೋಗೋ ಆಟ ಐತೆ ನನಗೆ. ಯಪ್ಪಾ, ಇದು ನಿಜವಾದ ಆದ ಘಟನೆ. Because of colours Kannada ನಾನು ಒಂದು ಸೀರಿಯಲ್ ಮಾಡಂಗಾಗಿ ಅವ್ರ ಲೋಗೋವಿಂದ ನನ್ನ ಮುಖನೇ ಕಾಣಲಿಲ್ಲ.